ಲಾ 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 ಲಾ.
ಎಲ್ಲರಿಗೂ ನಮಸ್ಕಾರ, ಡಿ ಡಿ ಟಿವಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತದಲ್ಲಿ ಪ್ರೆಸೆಂಟ್ ಏನಾದರೂ ಟ್ರೆಂಡಿಂಗ್ ಇದೆ ಅಂದ್ರೆ ಅದು ಮುಖೇಶ್ ಅಂಬಾನಿ ಅವರ ಮಗ ಅನಂತ್ ಅಂಬಾನಿ ಅವರ ಮದುವೆ. ಖಂಡಿತವಾಗ್ಲೂ ಎಲ್ಲರಿಗೂ ಗೊತ್ತಿರೋ ವಿಷಯ. ಐದು ಸಾವಿರ ಕೋಟಿಯಲ್ಲಿ ಇಡೀ ಪ್ರಪಂಚ ಎಲ್ಲಾ ಸೆಲೆಬ್ರಿಟಿಗಳನ್ನು ಕರೆದು ಮದುವೆ ಮಾಡ್ತಾ ಇದ್ದಾರೆ ಆ ಮುಖೇಶ್ ಅಂಬಾನಿ ಅವರು, ಅನಂತ್ ಅಂಬಾನಿ ಅವರ ಮದುವೆ. ಬಟ್ ಈ ಮದುವೆಯಲ್ಲಿ ಕೆಲವರು ಬೆರಳೆಣಿಕೆಯಷ್ಟು ಸೆಲೆಬ್ರಿಟೀಸ್ ಬಂದಿಲ್ಲ ಅಂದ್ರೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಅದರಲ್ಲೂ ವಿಶೇಷವಾಗಿ ವಿರಾಟ್ ಕೊಹ್ಲಿ ಅವರು ಇಡೀ ಪ್ರಪಂಚದಲ್ಲೇ ಸ್ಪೋರ್ಟ್ಸ್ ಅಲ್ಲೇ ಒಂದು ಕ್ರೀಡಾ ವಿಷಯ ಅಂತ ಬಂದಾಗ ಯಾರಾದ್ರೂ ಸೆಲೆಬ್ರಿಟಿ ಇದ್ದಾರೆ ಅಂದ್ರೆ ಅದು ಕೇವಲ ವಿರಾಟ್ ಕೊಹ್ಲಿ ಮಾತ್ರ ನೆನಪಾಗೋದು. ಅದರಲ್ಲೂ ನಮ್ಮ ಭಾರತದಲ್ಲಿ ಮಾತ್ರ ಎಲ್ಲಾದ್ರ ವಿರಾಟ್ ಕೊಹ್ಲಿ ಇರ್ತಾರೋ ಅಲ್ಲಿ ಫ್ಯಾನ್ಸ್ ಇರ್ತಾರೆ, ಅಲ್ಲಿ ಹಂಗಾಮ ಇರುತ್ತೆ, ಅಲ್ಲಿ ಸೆಲೆಬ್ರೇಷನ್ ಇರುತ್ತೆ, ಅಲ್ಲಿ ಎಂಜಾಯ್ ಇರುತ್ತೆ, ಅಲ್ಲಿ ಒಂದು ಕಾಮಿಡಿ ಇರುತ್ತೆ, ಎಲ್ಲಾ ವಿಷಯಗಳಲ್ಲೂ ಕವರ್ ಮಾಡ್ತಾರೆ ವಿರಾಟ್ ಕೊಹ್ಲಿ ಅವರು. ಅಂತದಲ್ಲಿ ಐದು ಸಾವಿರ ಕೋಟಿ ಖರ್ಚು ಮಾಡಿ ಮುಖೇಶ್ ಅಂಬಾನಿ ಅವರು ಅನಂತ್ ಅಂಬಾನಿ ಅವರ ಮದುವೆ ಮಾಡೋ ಸಮಯದಲ್ಲಿ ಇಡೀ ಪ್ರಪಂಚದಲ್ಲೇ ಮೂಲೆ ಮೂಲೆಗಳಲ್ಲಿ ಎಲ್ಲರನ್ನು ಕನ್ನಡ, ತೆಲುಗು, ಮಲಯಾಳಂ, ಅಮೆರಿಕ, ನ್ಯೂಜಿಲೆಂಡ್ ಯಾವ ದೇಶ ಸೆಲೆಬ್ರಿಟಿ ಅನ್ಸ್ಕೊಂಡವ್ರನ್ನೆಲ್ಲ ಕರೆಸಿ ಅವ್ರ ಮದುವೆಗೆ ಇನ್ವೈಟ್ ಮಾಡಿ ಆ ಮದುವೆ ಮಾಡ್ತಾರೆ. ಬಟ್ ಈ ಮದುವೆಯಲ್ಲಿ ವಿರಾಟ್ ಕೊಹ್ಲಿ ಮತ್ತು ಅನುಷ್ಕಾ ಶರ್ಮಾ ಮಾತ್ರ ಮದುವೆಗೆ ಬಂದಿಲ್ಲ. ಇದರ ಹಿಂದಿನ ಕಾರಣಗಳೇನು? ವಿರಾಟ್ ಕೊಹ್ಲಿಗೆ ಮತ್ತು ಮುಖೇಶ್ ಅಂಬಾನಿ ಅವರಿಗೆ ಯಾಕೆ ಆಗ್ಬರಲ್ಲ? ವಿರಾಟ್ ಕೊಹ್ಲಿ ಅವರಿಗೆ ಮುಖೇಶ್ ಅಂಬಾನಿ ಅವರ ಫ್ಯಾಮಿಲಿ ಅಂದ್ರೆ ಯಾಕೆ ಸಿಟ್ಟು? ಅವ್ರಿಗವ್ರಿಗೆ ಏನಕ್ಕೆ ಆಗ್ಬರಲ್ಲ? ಇಂತಹ ಹಲವಾರು ವಿಷಯಗಳು ವೈರಲ್ ಆಗ್ತಾ ಇದೆ. ಅದಾದ್ಮೇಲೆ ವಿರಾಟ್ ಕೊಹ್ಲಿ ಅವರು ಕೇವಲ ಲಂಡನ್ ನಲ್ಲೇ ಸ್ಪೆಂಡ್ ಮಾಡ್ತೀನಿ, ನಾನು ಇಂಡಿಯಾದಲ್ಲೇ ಇರಲ್ಲ, ನನ್ನ ಕ್ರಿಕೆಟ್ ಜೀವನ ಮುಗಿದ ಮೇಲೆ ನಾನು ಭಾರತದಲ್ಲೇ ಇರೋದೇ ಇಲ್ಲ, ನಾನು ಲಂಡನ್ ನಲ್ಲೇ ಇರ್ತೀನಿ ಅಂತ ಸ್ಟೇಟ್ಮೆಂಟ್ ಕೊಟ್ರ ಹಲವಾರು ಜನ ಇಂತಹ ವಿಷಯಗಳ ಮೇಲೆ ವಿಡಿಯೋ ಮಾಡ್ತಾ ಇದ್ದಾರೆ. ಬಟ್ ಅದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲನೇದಾಗಿ ಭಾರತದ ಕ್ರಿಕೆಟ್ ನಾಯಕರಲ್ಲಿ ಅತ್ಯುತ್ತಮ ನಾಯಕ ವಿರಾಟ್ ಕೊಹ್ಲಿ ಅಂದ್ರೆ ತಪ್ಪಾಗಲ್ಲ. ಏನಕ್ಕಂದ್ರೆ ಅವರ ಫಿಟ್ನೆಸ್ ಆಗ್ಲಿ, ಅವರ ಆಟ ಆಗ್ಲಿ, ಅವರ ವ್ಯಕ್ತಿತ್ವ ಆಗ್ಲಿ ಎಲ್ಲರಿಗೊಂದು ಪ್ರೇರಣೆ ಕೊಡುತ್ತೆ ಅಂದ್ರೆ ಯಾವುದೇ ಸಂಶಯವಿಲ್ಲ. ಖಂಡಿತವಾಗ್ಲೂ ಈಗ್ಲೂ ವಿರಾಟ್ ಕೊಹ್ಲಿ ಅಂದ್ರೆ ಪಂಚ ಪ್ರಾಣ ಫ್ಯಾನ್ಸ್ಗೆ. ಯಾಕಂದ್ರೆ ಅವರ ವ್ಯಕ್ತಿತ್ವ ಆಗ್ಲಿ, ಅವರ ಆಟ ಆಗ್ಲಿ, ಏನಕ್ಕಂದ್ರೆ ಒಂದು ಸಚಿನ್ ತೆಂಡೂಲ್ಕರ್ ಅಂತ ತಗೊಂಡಾಗ ಅವ್ರಾದ್ಮೇಲೆ ಭಾರತದಲ್ಲಿ ಅಂತ ಆಟಗಾರ ಹುಟ್ಟಲ್ಲ ಅಥವಾ ಆಟಗಾರ ಬರಲ್ಲ ಅನ್ಕೊಂಡಿದ್ರು. ಅವರಿಗೆ ಸರಿ ಸಮಾನಾಗಿ ಆಡುವ ವಿರಾಟ್ ಕೊಹ್ಲಿ ಆಡ್ತಾರೆ ಅಂದ್ರೆ ಯಾವುದೇ ಒಂದು ಸಂಶಯ ಇಲ್ಲ. ಏನಕ್ಕೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಸಚಿನ್ ಅವರ ಕೆಲವು ದಾಖಲೆಗಳನ್ನು ಪುಡಿ ಪುಡಿ ಮಾಡಿದ್ದಾರೆ ವಿರಾಟ್ ಕೊಹ್ಲಿ ಅವರು. ಅಂತ ಇಂತಹ ವಿರಾಟ್ ಕೊಹ್ಲಿ ಅವರು ನಮ್ಮ ದೇಶನ ಬಿಟ್ಟು ಇಂಗ್ಲೆಂಡ್ಗೆ ಹೋಗ್ತಾರಾ? ಖಂಡಿತವಾಗ್ಲೂ ಇದಕ್ಕಿಂತ ಮುಂಚೆ ನಾನು ಹೇಳಿದೆ. ಬಂದಾಗ ಅಮಿತ್ ಮಿಶ್ರಾ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ, ಖಂಡಿತವಾಗ್ಲೂ ವಿರಾಟ್ ಕೊಹ್ಲಿ ಅವರಿಗೆ ಹಣ ಮತ್ತು ಸೆಲೆಬ್ರೇಷನ್ ಸೆಲೆಬ್ರಿಟಿ ಒಂದು ಹೋದ ಬಂದಾಗ, ಒಂದು ಇದು ಬಂದಾಗ ಅವರು ಕರೆಕ್ಟಾಗಿ ಮಾತಾಡಲ್ಲ, ಅವ್ರಿಗೆ ಸಿಟ್ಟು ಜಾಸ್ತಿ, ಅವ್ರಿಗೆ ಕೋಪ ಜಾಸ್ತಿ, ಹಣ ಮತ್ತು ಬಂದ್ಮೇಲೆ ಅವ್ರಿಗೆ ದುಹಂ ದುರಂಕಾರ ಬಂತ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ರೋಹಿತ್ ಶರ್ಮಾ ಅವ್ರ ಹತ್ರ ನಾವು ಆರಾಮಾಗಿ ಹೋಗಿ ಮಾತಾಡ್ಬೋದು, ಬಟ್ ವಿರಾಟ್ ಕೊಹ್ಲಿ ಅವ್ರ ಹತ್ರ ಅಷ್ಟು ಕಾಮನ್ ಆಗಿ ನಾವು ಮಾತಾಡಕ್ಕಾಗಲ್ಲ. ಅವ್ರಿಗೆ ಹಣದ ಒಂದು ಇದು ಬಂದಿದೆ, ಒಂದು ಅಹಂಕಾರ ಬಂದಿದೆ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ. ಇಂಥ ವಿಷಯಗಳು ಬಂದಾಗ ಈಗ ಎಕ್ಸಾಂಪಲ್ ಆಗಿ ಹೇಳ್ತೀನಿ, ವಿರಾಟ್ ಕೊಹ್ಲಿ ಅವರಂದ್ರೆ ತುಂಬಾ ಪಂಚಪ್ರಾಣ ಫ್ಯಾನ್ಸ್ ಅಂತ ಹೇಳಿದೆ, ಈಗ್ಲೂ ಅದೇ ರೀತಿ ಇರ್ತಾರೆ. ಅದ್ರಲ್ಲೂ ನಮ್ಮ ಆರ್ ಸಿ ಬಿ ಅಂತ ಬಂದಾಗ ಪ್ರಾಣನ ಕೊಡ್ತಾರೆ ಅಂತ ಹೇಳ್ಬೋದು. ಏನಕ್ಕಂದ್ರೆ ಇಂಥ ವಿಷಯಗಳು ಬಂದಾಗ ವಿರಾಟ್ ಕೊಹ್ಲಿ ಅವರಿಗೆ ಹಣದ ಆಫರ್ ತುಂಬಾ ಜನ ಇದು ಮಾಡಿರ್ತಾರೆ, ನಮ್ಮ ಟೀಮಿಗೆ ಬರ್ರಿ, ನಿಮ್ಗೆ ಲೈಫ್ ಟೈಮ್ ಅಚೀವ್ಮೆಂಟ್ ಕೊಡ್ತೀವಿ, ಲೈಫ್ ಟೈಮ್ ನಿಮ್ಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ತಗೋಬೋದಂತೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ. ಆದ್ರೂ ಯಾವುದೇ ಕಾರಣಕ್ಕೂ ವಿರಾಟ್ ಕೊಹ್ಲಿ ಬಿಟ್ಟು ಹೋಗಲ್ಲ. ಈಗ ಎಕ್ಸಾಂಪಲ್ ಆಗಿ ಪರ್ಸನಲ್ ಕೆಲಸ ಇರ್ತವೆ, ಆ ಕೆಲಸ ಇರ್ತವೆ, ಆ ಟೈಮಲ್ಲಿ ಮದುವೆ ಬರಕ್ಕಾಗಲ್ಲ ಅಂದ್ರೆ ಅದು ಯಾರು ಎಲ್ಲರೂ ಒಪ್ಕೋಬೇಕಿರೋ ವಿಷಯನೇ. ಬಟ್ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ವಿರಾಟ್ ಕೊಹ್ಲಿ ಅವರು ಅನಂತ್ ಅಂಬಾನಿ ಮತ್ತು ರಾಧಿಕಾ ಮೆರ್ಚೆಂಟ್ ಅವರ ಮದುವೆ ಬಿಟ್ಟು ಲಂಡನ್ ನಲ್ಲಿ ಕೃಷ್ಣದಾಸನ ಒಂದು ಕೃಷ್ಣ ಪೂಜೆಯಲ್ಲಿ ಪೂಜೆ ಮಾಡುತ್ತಾ ಭಜನೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಇದೇ ಸಂದೇಹ, ಏನಕ್ಕಂದ್ರೆ ಇಡೀ ಪ್ರಪಂಚನೇ ತಿರುಗು ನೋಡೋ ಕಡೆ ಭಾರತ ಕಡೆ ಇದೆ. ಅಂದ್ರೆ ಮುಖೇಶ್ ಅಂಬಾನಿ ಅವರ ಮಗ ಅನಂತ್ ಅಂಬಾನಿ ಅವರ ಮದುವೆ ಆದ ಕಾರಣ ಈ ಟೈಮ್ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಸಿಂಪಲ್ ಆಗಿ ಕೃಷ್ಣದಾಸನ್ ಅವರು ಒಂದು ಭಜನೆ ಇವೆಂಟ್ ಅಲ್ಲಿ ಭಜನೆ ಮಾಡುತ್ತಾ ಸ್ಮೈಲ್ ಕೊಡ್ತಾ ಎಂಜಾಯ್ ಮಾಡ್ತಾ ಇದ್ದಾರೆ ಅಂದ್ರೆ ಕರೆಕ್ಟ್ ಆಗಿ ಹೇಳ್ಬೇಕು, ಕರೆಕ್ಟ್ ಆಗಿ ನೋಡ್ಬೇಕು. ಕೆಲವು ಆಲೋಚನೆಗಳು ಬರ್ತವೆ ಅಂದ್ರೆ ತಲೆಯಲ್ಲಿ ಖಂಡಿತವಾಗ್ಲೂ ಮುಖೇಶ್ ಅಂಬಾನಿ ಅವರಿಗೆ ಮತ್ತು ವಿರಾಟ್ ಕೊಹ್ಲಿ ಅವರಿಗೆ ಆಗ್ ಬರಲ್ಲ. ಮುಖೇಶ್ ಅಂಬಾನಿ ಅವರನ್ನು ಎದುರಿಸೋಷ್ಟು ಅಹಂಕಾರ ಬಂತ ವಿರಾಟ್ ಕೊಹ್ಲಿಗೆ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಮತ್ತೆ ಇದ್ರ ಬಗ್ಗೆ ನಿಮ್ಗೆ ಹೆಂಗ ಅಂತ ಕಮೆಂಟ್ ಮಾಡಿ. ಇಲ್ಲಿ ವಿಶೇಷವಾಗಿ ಮಾತಾಡ್ಬೇಕಾಗಿದ್ದು ವಿರಾಟ್ ಕೊಹ್ಲಿ ಅವರು ಒಂದು ಬ್ಯಾಡ್ ಪರ್ಫಾರ್ಮೆನ್ಸ್ ಇದ್ದಾಗ, ಒಂದು ಬ್ಯಾಡ್ ಅಲ್ಲಿ ಒಂದು ಅವರ ಪರಿಸ್ಥಿತಿ ಇದ್ದಾಗ ಖಂಡಿತವಾಗ್ಲೂ ಆಧ್ಯಾತ್ಮಿಕವಾಗಿ ತುಂಬಾ ಟೆಂಪಲ್ಸ್ ಗಳಿಗೆ ಹೋಗ್ತಾರೆ, ತುಂಬಾ ಟೆಂಪಲ್ಸ್ ಗಳಿಗೆ ವಿಸಿಟ್ ಮಾಡಿ ದರ್ಶನ ಮಾಡ್ತಾರೆ. ಬಟ್ ಈಗ ಪ್ರೆಸೆಂಟ್ ಅದೇ ಆಗ್ತಾ ಇದೆಯಾ? Correct. Twenty twenty world cup ಅಲ್ಲಿ ಫೈನಲ್ ಮ್ಯಾಚ್ ಬಿಟ್ರೆ ಯಾವ ಮ್ಯಾಚ್ ಆಡಿಲ್ಲ ವಿರಾಟ್ ಕೊಹ್ಲಿ. ಆದ ಕಾರಣ ಅವರು ಕೂಡ ಟೆಂಪಲ್ಗೆ ಹೋಗಿ ವಿಸಿಟ್ ಮಾಡ್ತಾ ಇದ್ದಾರೆ. ಅದು ಲಂಡನ್ ನಲ್ಲಿ ಅವರ ಒಂದು ಜೀವನವನ್ನು ಕಳೀತಾ ಇದ್ದಾರೆ. ಮುಂದೆ ಕೂಡ ಇದೇ ಕಂಟಿನ್ಯೂ ಆಗ್ತಂದ್ರೆ ಖಂಡಿತವಾಗ್ಲೂ ಇಲ್ಲ. ಏನಕ್ಕಂದ್ರೆ ಅವ್ರು ಒಂದೇ ಸ್ಟೇಟ್ಮೆಂಟ್ ಕೊಡ್ತಾರೆ, ಈಗ ಇಂಡಿಯಾದಲ್ಲಿ ಇರ್ಬೋದು, ಬಟ್ ಹೊರಗಡೆ ಹೋದಾಗ ಫ್ಯಾನ್ಸ್ ಎಲ್ಲ ಹಿಂದಿಂದೆ ತಿರುಗ್ತಾರೆ, ಹಿಂದಿಂದೆ ಬರ್ತಾರೆ, ನನ್ನಿಂದ ಕೆಲವ್ರಿಗೆ ತೊಂದರೆ ಆಗ್ಬಾರ್ದು, ನನ್ನ ಜೀವನ, ನನ್ನ ಕಾಮನ್ ಜೀವನ, ಕಾಮನ್ ಲೈಫ್ ಅನ್ನೋದೇನಿದೆ ಲಂಡನ್ ಅಲ್ಲಿ ಇದ್ರೆ ನಾನು ಯಾರು ಸೆಲೆಬ್ರಿಟಿ ಅಂತ ಟ್ರೀಟೇ ಮಾಡಲ್ಲ, ನನ್ನಿಂದ ಯಾರು ಬರಲ್ಲ, ನಾನು ಆರಾಮಾಗಿರ್ಬೋದು, ಲಂಡನ್ ಅಲ್ಲಿ ಇರ್ಬೋದು ಅಂತೇಳಿ ವಿರಾಟ್ ಕೊಹ್ಲಿ ಅವರು ನನ್ನ ಕಾಮನ್ ಜೀವನ, ಒಂದು ಕಾಮನ್ ಲೈಫ್ ಅನ್ನು ನಾನು ಲಂಡನ್ ಅಲ್ಲಿ ಕಳೀತೀನಿ ಅಂತ ಹೇಳಿದ್ದಾರೆ. ಆದ್ರೆ ಯಾವುದೇ ಕಾರಣಕ್ಕೂ ನನ್ನ ಭಾರತವನ್ನು ಬಿಟ್ಟೋಗಿರೋ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. ಆದ ಕಾರಣ ಇಂಥ ಸ್ಟೇಟ್ಮೆಂಟ್ ತಗೊಂಡಾಗ ಇನ್ನ ಮುಖೇಶ್ ಅಂಬಾನಿ ಅವರ ಮಗ ಅನಂತ್ ಅಂಬಾನಿ ಅವರ ಮದುವೆಗೆ ಕಾರಣ ಏನಂದ್ರೆ ಖಂಡಿತವಾಗ್ಲೂ ಯಾವುದೇ ಒಂದು ವಿಶೇಷವಾದ ಕಾರಣ ಏನಿಲ್ಲ, ಬಟ್ ಅವಾಯ್ಡ್ ಮಾಡ್ಬೇಕಂತ ಹೋಗಿದಾರ ಅಂತ ತುಂಬಾ ಸಂದೇಹ ಬರ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ಏನಂತ ಕಮೆಂಟ್ ಮಾಡಿ. ಬಟ್ ಮುಂಬೈ ತಂಡಕ್ಕೆ ಹಲವಾರು ಬಾರಿ ಕರೆ ಮಾಡಿದ್ರು ಕೊಹ್ಲಿ, ಕಿಂಗ್ ಕೊಹ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ನೋ ನೋ ಅಂದಿದ್ದಾರೆ. ನಾನು ಯಾವತ್ತಿದ್ರು ಆರ್ ಸಿ ಬಿಗೆ ಆಡ್ತಾ ಅಂತ ಹೇಳಿದ್ದಾರೆ. ಇಲ್ಲಿ ಕಾರಣ ಏನಂದ್ರೆ ತುಂಬಾ ಸೆಲೆಬ್ರಿಟಿಗಳು ಬರ್ತಾರೆ, ಬಟ್ ವಿರಾಟ್ ಕೊಹ್ಲಿ ಅವರ ದಾರಿನೇ ಬೇರೆ. ಎಲ್ಲರನ್ನು ಮಾಡ್ತಾರಂತ ನಾನು ಮಾಡಲ್ಲ, ನನ್ನ ದಾರಿ ಸಪ್ರೇಟು, ನಾ ದಾರಿ ರಹದಾರಿ ಅಂತ ನೋಡಿ ಆ ರೀತಿಯಾಗಿ ಅವ್ರ ದಾರಿನೇ ಬೇರೆ, ಅವ್ರ ರೂಟೇ ಸಪ್ರೇಟು. ಯಾರೋ ದುಡ್ಡಿನ ಕರೆದಿದ್ದಾರೆ, ಯಾರೋ ಏನೋ ಮಾಡಿದ್ದಾರೆ, ಎಲ್ಲರೂ ಹೋಗ್ತಾರೆ, ನಾನು ಹೋಗ್ಬೇಕು ಅನ್ನೋ ಒಂದು ವ್ಯಕ್ತಿತ್ವ ಅವ್ರದಲ್ಲ. ಅವ್ರ ಒಂದು ಒಂದು ಕಠಿಣ ಇರುತ್ತೆ, ಒಂದು ಪರಿಶ್ರಮ ಇರುತ್ತೆ, ಅದರಿಂದ ಒಂದಿರುತ್ತೆ. ಯಾವಾಗಾದ್ರೂ ಒಂದು ಬ್ಯಾಡ್ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಇರುತ್ತೋ ಇಲ್ಲ ಲೈಫಲ್ಲಿ ತುಂಬಾ ತೊಂದರೆಗಳು ಸ್ವಲ್ಪ ಆ ಇದು ಫಾರ್ಮ್ ಅಲ್ಲಿ ಇರಲ್ಲ, ಆ ಟೈಮಲ್ಲಿ ಟೆಂಪಲ್ ಹೋಗ್ತಾರೆ. ಅದೇ ರೀಸನ್ ಇಟ್ಕೊಂಡು ಅವರು ಲಂಡನ್ ನಲ್ಲೇ ಕೃಷ್ಣದಾಸನ ಒಂದು ಭಜನೆ ಇವೆಂಟ್ ಅಲ್ಲಿ ಇದ್ದಾರೆ. ಅಷ್ಟ್ ಬಿಟ್ರೆ ಬೇರೆ ಯಾವ್ದು ವೈಯಕ್ತಿಕ ಕಾರಣಗಳಿಲ್ಲ. ಇದಕ್ಕಿಂತ ಮುಂಚೆ ಅಂಬಾನಿ ಅವರ ಮನೆಯಲ್ಲಿ ಮೊದಲನೇ ಬಾರಿ ಮದುವೆ ಆದಾಗ ಆ ಇವೆಂಟ್ಗೆ ಅನುಷ್ಕಾ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಕೂಡ ವಿಸಿಟ್ ಕೊಟ್ಟಿದ್ರು. ಐದು ಸಾವಿರ ಕೋಟಿ ಮದುವೆ ಖರ್ಚಲ್ಲಿ ಇಡೀ ಸ್ವರ್ಗನೇ ಸೃಷ್ಟಿ ಮಾಡಿದಾರಂದ್ರೆ ತಪ್ಪಾಗಲ್ಲ ಅಂಬಾನಿ ಅವರು. ಅಂತ ಮದುವೆಗೆ ಕ್ಯಾನ್ಸಲ್ ಮಾಡಿ ಸಿಂಪಲ್ ಆಗಿ ಭಜನೆ ಇವೆಂಟ್ ಅಲ್ಲಿ ವಿರಾಟ್ ಕೊಹ್ಲಿ ಅವರು ಕಾಲ ಕಳೀತಾ ಇದಾರೆ ಅಂದ್ರೆ ಅವ್ರ ವ್ಯಕ್ತಿತ್ವನ ಮೆಚ್ಕೋಬಹುದು ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಎಲ್ಲಾ ಕ್ರಿಕೆಟ್ ಅವರು ಧೋನಿ ಆಗ್ಲಿ, ಸಚಿನ್ ಆಗ್ಲಿ, ನಮ್ಮ ಕನ್ನಡದಿಂದ ಯಶ್ ಆಗ್ಲಿ, ತೆಲುಗಲ್ಲಿ ಪ್ರಭಾಸ್ ಆಗ್ಲಿ, ಬಾಲಿವುಡ್ ಬಾಲಿವುಡ್ ಎಲ್ಲ ಅಲ್ಲೇ ಇದೆ. ಸ್ಯಾಂಡಲ್ವುಡ್ ಸ್ಯಾಂಡಲ್ವುಡ್ ಅಲ್ಲಿ ಕೆಲವರು ಕರೆದಿದ್ದಾರೆ. ಈ ರೀತಿಯಾಗಿ ಹಲವಾರು ಜನನ ಹಲವಾರು ಇನ್ವೈಟ್ ಮಾಡಿದ್ದಾರೆ. ಬಟ್ ಕೊಹ್ಲಿಗೂ ಇನ್ವಿಟೇಷನ್ ಹೋಗಿರುತ್ತೆ. ಬಟ್ ಅವ್ರು ಇಲ್ದೇನೆ ಹೇಳ್ದಲ್ಲ, ಮನ್ಸಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ಮಾಡ್ತಾರೆ ವಿರಾಟ್ ಕೊಹ್ಲಿ. ಅದನ್ನೇ ಕೆಲವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಮತ್ತೆ ವಿರಾಟ್ ಕೊಹ್ಲಿ ಅವರ ವ್ಯಕ್ತಿತ್ವದಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.